News 42 Kannada.
ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಎಸ್ಸಿ ಎಸ್ಟಿ ಸಮುದಾಯದ ಜನರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಮೋಜಿಗೌಡರಿಗೆ ಬೆಂಬಲಿಸುತ್ತೇವೆ ಎಂದು dalitha ಸಂಘಟನೆಗಳ ಜಿಲ್ಲಾಧ್ಯಕ್ಷ shivakumaraswamy ತಿಳಿಸಿದರು. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಮನಗರ ವ್ಯಾಪ್ತಿಯಲ್ಲಿ ಸುಮಾರು 4000ಕ್ಕೂ ಹೆಚ್ಚು ಪದವೀಧರರಿದ್ದಾರೆ. ಅದರಲ್ಲಿ 1500ಕ್ಕೂ ಹೆಚ್ಚು dalitha ಸಮುದಾಯದ ಮತಗಳೇ ಇವೆ. ಹೀಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಪದವಿ ಹಾಗೂ ನಿರುದ್ಯೋಗಿಗಳಿಗೆ ಕೊಟ್ಟಿರುವ ಗ್ಯಾರಂಟಿ ಯೋಜನೆಗಳಿಂದ ಜನರ ಕಷ್ಟ ಆಲಿಸುತ್ತಿದೆ. ಇದರಿಂದಾಗಿ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡರನ್ನು ಬೆಂಬಲಿಸುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಭಾರತೀಯ ವಿದ್ಯಾರ್ಥಿ ಸಂಘಟನೆಯ ವೆಂಕಟೇಶ್, ಹರೀಶ್ ಬಾಲು, ಪ್ರಜಾವಾಣಿ ಹರೀಶ್, ಕಿರಣ್ ಕುಮಾರ್, ಗೋಪಿನಂದನ ಸೇರಿ ಹಲವು ಮಂದಿ ಉಪಸ್ಥಿತರಿದ್ದರು.
ವಿಧಾನ ಪರಿಷತ್ನ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ರಾಮನಗರ ವ್ಯಾಪ್ತಿಗೆ ಬರ್ತಕ್ಕಂಥ ಸುಮಾರು 4000 ಚಿಲ್ಲರೆ ಮತದಾರರಲ್ಲಿ 1200, 1500 ಮತದಾರರು SC ST ಪದವೀಧರರ ಮತದಾರರಿದ್ದೇವೆ. ನಾವು ಕೂಡ ಈ ಚುನಾವಣೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ರಾಮೋಜಿ ಗೌಡರನ್ನ ಗೆಲ್ಲಿಸಬೇಕು. ಅದ್ರ ಜೊತೆಲಿ ಪದವೀಧರರ ಕಷ್ಟ ಸುಖಗಳನ್ನು ಆಲಿಸೋದ್ರ ಜೊತೆಗೆ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಪದವೀಧರರು ಏನಿದ್ದಾರೆ ಹಾಗೂ ಸರ್ಕಾರದ ನೌಕರಿಲಿ ಮತ್ತು ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಏನು ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಯುವ ನಿಧಿ ಕಾರ್ಯಕ್ರಮ ಕೂಡ ಇವತ್ತು ಪದವೀಧರರಿಗೆ ಮತ್ತು ನಿರುದ್ಯೋಗಿಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಏನು ಸ್ಪರ್ಧೆ ಮಾಡಿದ್ದಾರೆ ಅವ್ರನ್ನ ಗೆಲ್ಲಿಸೋದ್ರ ಮುಖಾಂತರ ನಾವು ರಾಮನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂಥ SC ST ನೌಕರರ ಸಂಘ ಹಾಗೆ ವಿದ್ಯಾರ್ಥಿ ಸಂಘಟನೆಗಳು, ದಲಿತ ಸಂಘಟನೆಯ ವತಿಯಿಂದ ಇವತ್ತು ನಮ್ಮ ಎಲ್ಲ ತಾಲೂಕಿನ ಪದವೀಧರರನ್ನು ಗುರುತಿಸಿ ಇವತ್ತು ಏನು ರಾಮೋಜಿಗೌಡರ ಒಂದು ಚುನಾವಣೆಯಲ್ಲಿ ಮುಖ್ಯವಾಹಿನಿಯಲ್ಲಿ ನಿಂತ್ಕೊಂಡು ಅವ್ರನ್ನ ಗೆಲ್ಲಿಸೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೇವೆ. ಆ ಒಂದು ನಮ್ಮ ಏನು ಬೇಡಿಕೆಗಳಿದೆ, ವಿವಿಧ ಕೌಶಲ್ಯಗಳಿಗೆ ಅನುಗುಣವಾಗಿ ಪದವೀಧರರನ್ನ ಗುರುತಿಸ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ದಲಿತರಿಗೆ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯೋಗ ಮೇಳ ಮತ್ತು ಇನ್ನಿತರ ಹಲವಾರು ಸರ್ಕಾರದ ಸೌಲಭ್ಯಗಳಲ್ಲೂ ಕೂಡ ಮುಖ್ಯವಾಹಿನಿಗೆ ತರುವಂಥ ನಿಟ್ಟಿನಲ್ಲಿ ಈ ಒಂದು ಪದವೀಧರರ ಕ್ಷೇತ್ರ ಏನು ಭಾಳ ಮುಖ್ಯವಾಗಿದೆ. ನಮ್ಮ ಪ್ರತಿನಿಧಿಯೂ ಕೂಡ ಆ ಒಂದು ಸಹಕಾರಿಯಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಹಿತದೃಷ್ಟಿಯಲ್ಲಿ ಕಳೆದ 2012 ಮತ್ತು 18ರಲ್ಲಿ ಅವರು ಕೂಡ ಎರಡು ಬಾರಿ ಪದವೀಧರರ ಕ್ಷೇತ್ರದಲ್ಲಿ ನಿಂತಿದ್ದರು. ಈ ಸಾರಿ ಅವ್ರನ್ನ ಅಭೂತಪೂರ್ವವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ಲಿಸಿರೋದ್ರಿಂದ ಅವ್ರನ್ನ ಸಂಪೂರ್ಣವಾಗಿ ನಾವು SC ST ಪದವೀಧರರು ಏನಿದ್ದೀವಿ ಅವ್ರನ್ನ ಗೆಲ್ಲಿಸೋ ಮುಖಾಂತರ ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಹೇಗಿದೆ ಅಂದರೆ, ಕೇಂದ್ರ ಸರ್ಕಾರದ ಹಲವಾರು ಕಾರ್ಯಕ್ರಮಗಳು ಮತ್ತು ಎಲ್ಲನೂ ಕೂಡ ನಾವು ಗಮನಿಸ್ತಾ ಇದ್ದಾಗ ಸಂವಿಧಾನ ವಿರೋಧಿ ನೀತಿಗಳು, ಸಂವಿಧಾನ ಬದಲಾವಣೆ ಮಾಡ್ತಕ್ಕಂಥ ಮಾತುಗಳು ಮತ್ತು SC ST ಮೀಸಲಾತಿಯನ್ನು ತೆಗಿತಕ್ಕಂಥ ವಿಚಾರಗಳೇ ನಡೀತಾ ಇದ್ದಂಥ ಈ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನಮಗೆ ಮೀಸಲಿಟ್ಟಿರ್ತಕ್ಕಂಥ ಹಣದಲ್ಲಿ ಯಾವುದೂ ಕೂಡ ಕುಂಠಿತ ಆಗಿಲ್ಲ. ನಮ್ಮ ಅಭಿವೃದ್ಧಿಗೆ ಏನೆಲ್ಲ ಮಾಡ್ತಾ ಇದ್ದಾರೆ, ಸ್ಕೀಮ್ನ ಏನೆಲ್ಲ ಕೊಟ್ಟಿದ್ದಾರೆ, ಸುಮಾರು 29,000 ಕೋಟಿ ಏನು ಇಟ್ಟಿದ್ದಾರೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇವೆರಡೂ ಕೂಡ ನಮಗೆ ಎರಡು ಕಣ್ಣುಗಳಿದ್ದಂಗೆ, ಎಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ಕುಂಠಿತ ಆಗಿಲ್ಲ. ಹಾಗಾಗಿ ಇದು ಎಲ್ಲೋ ಊಹಾಪೋಹಗಳು ಮತ್ತು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಾವಾರು ಅನ್ಕೋತೀವಿ. ಮತ್ತೆ ಇನ್ನೊಂದು ಸಾರಿ ಎಚ್ಚರಿಕೆ ಮತ್ತು ವಿಚಾರಗಳನ್ನು ಕೊಡ್ತಾ ಇದೀವಿ. ನಮ್ಮ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ನಮಗೆ ಖರ್ಚು ಮಾಡಬೇಕು ನೇರವಾಗಿ ಅನ್ನೋದೇ ನಮ್ಮ ಒತ್ತಾಯ.
News 42 Kannada.